ಇವತ್ತಿನ ದಿವಸ ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು 4/9/2025, ಗುರುವಾರ. ರಾಘವೇಂದ್ರ ಸ್ವಾಮಿನ ಅನುಗ್ರಹ ಎಲ್ಲರಿಗೂ ಸಿಗಲಿ. ಇವತ್ತು ಸೈಕಿಕ್ 4, ಡೆಸ್ಟಿನಿ 4. ದಿನ ಅಷ್ಟು ಚೆನ್ನಾಗಿಲ್ಲ. ಆದರೂ ಕೂಡ ಏಜ್ ವೈಸ್ ಹೇಳುವಾಗ ಒಂದೊಂದು ನಂಬರ್ ಬಂದು ಇದಕ್ಕೆ ಫ್ರೆಂಡ್ಲಿ ಆಗಿರ್ತದಲ್ವ, ಅವರಿಗೆಲ್ಲ ಇವತ್ತಿನ ದಿವಸ ಬಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಅದು ಯಾರಂತ ನೋಡೋಣ. 1 ಟು 25 ಏಜಲ್ಲಿರೋರಿಗೆ 1ನೇ ತಾರೀಕೆ, 2ನೇ ತಾರೀಕೆ, 5ನೇ ತಾರೀಕೆ, 6ನೇ ತಾರೀಕೆ ಹುಟ್ಟಿದೆ, ಈ 4 ದಿವಸ ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬ ಅಚ್ಚುಕಟ್ಟಾದ ದಿವಸ. ಅವ್ರು ಯಾವ ಕಾರ್ಯನ ನೆನ್ಕೋತಾರೋ, ಯಾವ ಕಾರ್ಯ ಸಕ್ಸಸ್ ಆಗಬೇಕು ಅಂತ ದೇವ್ರ ತಕ್ಕ ಬೇಡ್ಕೋತಾರೋ ಎಲ್ಲ ಸಕ್ಸಸ್ಫುಲ್ಲಾಗಿ ಇವತ್ತು ಅವರಿಗೆ ಆಗುತ್ತೆ. ಅದೇ ಥರ 25ರಿಂದ 50 ವಯಸ್ಸು ಇರೋರು ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದ್ರೆ ಅವರು ಕೂಡ 1ನೇ ತಾರೀಕೆ, 2ನೇ ತಾರೀಕೆ, 5ನೇ ತಾರೀಕೆ, 6ನೇ ತಾರೀಕೆ ಈ 4 ದಿವಸ ಹುಟ್ಟಿದವರಿಗೆ ಮಾತ್ರ ಇವತ್ತಿನ ದಿವಸ ತುಂಬ ಸಕ್ಸಸ್ಫುಲ್ಲಾಗಿರುತ್ತೆ. ಅವ್ರ ಕಾರ್ಯಗಳೆಲ್ಲ ಸಕ್ಸಸ್ಫುಲ್ಲಾಗುತ್ತೆ. ಅವ್ರು ಏನು ಅಂದ್ಕೊಂಡ್ರೋ ಅದರೆಲ್ಲ ಅವರಿಗೆ ಪಾಸಿಟಿವ್ ಎನರ್ಜಿ ಸಿಕ್ಕುತ್ತೆ. ದೇವ್ರ ಅನುಗ್ರಹ, ರಾಘವೇಂದ್ರ ಭಗವಾನ್ ಅನುಗ್ರಹ ಅವ್ರ ಮೇಲೆ ಇವತ್ತಿನ ದಿವಸ ಇರುತ್ತೆ. ಅದೇ ಥರ ನೋಡಬೇಕು ಅಂದರೆ 50 ಟು 75 ಏಜಲ್ಲಿರೋರು ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ನೋಡಿದರೆ ಅವರು ಕೂಡ 1ನೇ ತಾರೀಕೆ, 2ನೇ ತಾರೀಕೆ, 5ನೇ ತಾರೀಕೆ, 6ನೇ ತಾರೀಕೆ ಈ 4 ದಿವಸ ಹುಟ್ಟಿದ್ದವರಿಗೆ ಮಾತ್ರ ಇವತ್ತಿನ ದಿವಸ ತುಂಬಾ ಅಚ್ಚುಕಟ್ಟಾಗಿರುತ್ತೆ. ಅಂದರೆ ಅವ್ರ ಕಾರ್ಯ ಎಲ್ಲ ಸಕ್ಸಸ್ಫುಲ್ಲಾಗಿ ಕೈ ಕೂಡಿ ಬರುತ್ತೆ. ದೇವರ ಅನುಗ್ರಹ ಅವ್ರ ಮೇಲೆ ಇವತ್ತು ತುಂಬಾ ಇದೆ. ಅದು ಗುರು ಭಗವಾನ್ ರಾಘವೇಂದ್ರ, ಸಾಯಿಬಾಬಾ ಈ ಥರ ಗುರು ಭಗವಾನ್ ಅನುಗ್ರಹ ಆಶೀರ್ವಾದ ಅವರು 4 ಜನಕ್ಕೆ ಇವತ್ತು ತುಂಬಾ ಸಿಕ್ಕುತ್ತೆ. Thank you. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದ್ರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. 90% ಸಬ್ಸ್ಕ್ರೈಬೇ ಮಾಡಿಲ್ಲ, ಹಾಗೇ ನೋಡ್ತಾ ಇದ್ದೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಲೈಕ್ ಮಾಡಿರಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.